ಎಲ್ಲರಿಗೂ ನಮಸ್ತೆ. ರಾಯರ ಆರಾಧನೆಯ ಎರಡನೇ ದಿನದ ವಿಡಿಯೋ. ಮನೆಯಲ್ಲೇ ರಾಯರ ಆರಾಧನೆ ಮಾಡಿ. ರಾಘವೇಂದ್ರ ಸ್ವಾಮಿಗಳನ್ನು ನಾವು ಕಲಿಯುಗದ ಕಾಮಧೇನುವೆಂದು ಪೂಜಿಸುತ್ತೇವೆ. ರಾಘವೇಂದ್ರ ಸ್ವಾಮಿಗಳನ್ನು ಶ್ರದ್ಧಾಭಕ್ತಿಯಿಂದ ಯಾವ ವ್ಯಕ್ತಿ ಪೂಜಿಸುತ್ತಾನೋ ಅವನು ತನ್ನೆಲ್ಲ ಸಂಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಳ್ತಾನೆ ಎನ್ನುವ ನಂಬಿಕೆ ಇದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯನ್ನು ಗುರುವಾರದ ದಿನದಂದು ಆರಾಧನಾ ಮಹೋತ್ಸವದ ಸಮಯದಲ್ಲಿ ವಿಶೇಷವಾಗಿ ಪೂಜಿಸಲಾಗುತ್ತೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ರಾಯರ ಆರಾಧನಾ ಮಹೋತ್ಸವವನ್ನು ನೆವೆ ನೆರವೇರಿಸಲಾಗುತ್ತದೆ. ಈ ದಿನವು ರಾಯರು ಸ್ವ ಇಚ್ಛೆಯಿಂದ ಜೀವಂತ ಸಮಾಧಿಯನ್ನು ತೆಗೆದುಕೊಂಡ ದಿನವನ್ನು ಪ್ರತಿನಿಧಿಸುತ್ತದೆ. ರಾಯರ ನಾಮವನ್ನು ಬರೆಯುವುದು ತುಂಬಾ ಶ್ರೇಷ್ಠವಾದ ಕೆಲಸವಾಗಿದೆ. ಹಾಗಾಗಿ ರಾಯರ ಆರಾಧನೆ ದಿನದಂದು ಮನೆಯಲ್ಲೇ ಕುಳಿತು ರಾಯರನ್ನು ನೆನೆದು ನಾಮಲೇಖನವನ್ನು ಬರೆಯಬೇಕು. ರಾಯರ ನಾಮಸ್ಮರಣೆಯನ್ನು ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎನ್ನುವ ಮಂತ್ರವನ್ನು ಪಠಿಸಬೇಕು. ಮಂತ್ರವನ್ನು ಪಠಿಸಲು ಸಾಧ್ಯವಾಗದೇ ಇದ್ದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಕೂಡ ಹೇಳಬಹುದು. ರಾಯರ ಆರಾಧನೆ ದಿನಗಳಲ್ಲಿ ನೀವು ರಾಯರನ್ನು ಪೂಜಿಸಬೇಕೆಂದುಕೊಂಡಿದ್ದರೆ ಮೊದಲು ತಾಮಸಿಕ ಗುಣವುಳ್ಳ ಆಹಾರ ಸೇವನೆ ಮಾಡುವುದನ್ನು ಬಿಡಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ ಮಾಂಸಾಹಾರಗಳಂತಹ ಆಹಾರವನ್ನು ನೀವು ಸೇವಿಸಲು ಹೋಗಬೇಡಿ. ಇದರೊಂದಿಗೆ ನೀವು ಬ್ರಹ್ಮಚರ್ಯವನ್ನು ಕೂಡ ಪಾಲಿಸಬೇಕು. ಮನೆಯಲ್ಲಿ ಒಂದು ವೇಳೆ ನಿಮಗೆ ರಾಯರ ಆರಾಧನೆಯನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಹತ್ತಿರದ ರಾಯರ ಮಠಗಳಿಗೆ ಹೋಗಿ ಪ್ರದಕ್ಷಿಣೆಯನ್ನು ಹಾಕಬಹುದು. ರಾಯರ ಪಾದುಕೆಗಳಿಗೆ ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಿ ಶ್ರೀಗಂಧದ ತಿಲಕವನ್ನು ಹಚ್ಚಿ ಪೂಜೆಯನ್ನು ಮಾಡಬಹುದು. ಈ ದಿನದಂದು ರಾಯರನ್ನು ಪೂಜಿಸುವ ಮೊದಲು ನಾವು ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಬೇಕು. ಮಹಾವಿಷ್ಣುವನ್ನು ಮೊದಲು ಪೂಜಿಸಬೇಕು. ಯಾಕೆಂದರೆ ರಾಯರನ್ನು ಪ್ರಹ್ಲಾದನ ರೂಪವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಲಕ್ಷ್ಮೀ ಮತ್ತು ನಾರಾಯಣನನ್ನು ಜೊತೆಯಾಗಿ ಮೊದಲು ಪೂಜಿಸಬೇಕು. ಬಳಿಕ ಆಂಜನೇಯ ಸ್ವಾಮಿಯನ್ನು ಮತ್ತು ರಾಮನನ್ನು ಪೂಜಿಸಬೇಕು ಅಥವಾ ಅವರನ್ನು ಸ್ಮರಿಸಬೇಕು.
ರಾಯರ ಆರಾಧನೆ ದಿನದಂದು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಬಡವರಿಗೆ, ನಿರ್ಗತಿಕರಿಗೆ ದಾನ ಮಾಡಬೇಕು. ರಾಯರ ಹೆಸರನ್ನು ತೆಗೆದುಕೊಂಡು ಈ ದಿನ ಬಡವರಿಗೆ ಬಟ್ಟೆ, ಆಹಾರ ಇತ್ಯಾದಿ ಅವರಿಗೆ ಅಗತ್ಯವಿರುವಂತಹ ವಸ್ತುಗಳನ್ನು ದಾನವಾಗಿ ನೀಡಿ. ರಾಘವೇಂದ್ರ ಸ್ವಾಮಿಯ ಆರಾಧನೆ ಸಮಯದಲ್ಲಿ ನಾವು ದಾನವನ್ನು ಮಾಡುವುದರಿಂದ ರಾಯರು ನಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡುತ್ತಾರೆ. ರಾಯರ ಬಳಿ ನಾವು ಏನನ್ನು ಬೇಡಿಕೊಳ್ಳುತ್ತೇವೋ ಅದು ಈಡೇರಿಸುತ್ತಾರೆ. ರಾಯರ ಆರಾಧನೆಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.